Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಮುಳಬಾಗಿಲು ತಾಲೂಕು ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಆಯೋಜನೆ ಮಾಡುವ ಸಂಬಂಧ ಮಾನ್ಯ ಶಾಸಕರು ಮತ್ತು ಈ ಒಂದು ಸಭೆಗೆ ಮುಳಬಾಗಿಲು ತಾಲೂಕು ಮಟ್ಟದ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಆದರದ ಸ್ವಾಗತಗಳನ್ನು ಬಯಸ್ತೇನೆ. ಹಾಗೆ ಈ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಮುಳಬಾಗಿಲು ನಗರಸಭೆ ಆಯುಕ್ತರಾಗಿರ್ತಕ್ಕಂಥ ಗೌರವಾನ್ವಿತ ಶ್ರೀ ಶ್ರೀಧರ್ ಅವರು ಆಗಮಿಸಿದ್ದಾರೆ. ಅವರಿಗೆ ಆದರದ ಸ್ವಾಗತಗಳನ್ನು ಬಯಸ್ತೇನೆ. ಬಯಸ್ತೇನೆ. ಸೊ ಮುಳಬಾಗಿಲು ಎಲ್ಲ ಪದಾಧಿಕಾರಿಗಳು ಸಮಯಕ್ಕೆ ಸರಿಯಾಗಿ ಆಗಮಿಸಿದ್ದಾರೆ. ತಮಗೂ ಪೂರ್ವಕ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತಗಳನ್ನು ಬಯಸ್ತೇನೆ.
ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ತಾಲೂಕು ಸಮ್ಮೇಳನವನ್ನು ಇದುವರೆಗೂ ಕೂಡ ತಾಲೂಕು ಹೆಡ್ ಕ್ವಾರ್ಟರ್ಗಳಲ್ಲೇ ಎಲ್ಲ ಮಾಡ್ಕೊಂಡು ಬಂದಿರುವಂಥ ಒಂದು ಸಂಪ್ರದಾಯ ಇತ್ತು.
ಸರ್, ಇದನ್ನು ರೂಪುರೇಷೆ ತೋರಿದೆ. ಇದನ್ನು ಸರ್ ಈಗ ನಾವೇನು ಮಾಡ್ಕೊಂಡಿದ್ದೀವಿ,
ಅಲ್ಲಲ್ಲ, ಎಲ್ಲ ಇಲಾಖೆಗಳು ಈ ತರ ಒಪ್ಕೊಂಡಿದ್ದು. ಈ
ಸಾಹಿತ್ಯ ಸಮ್ಮೇಳನ ಏಳನೇ ಸಾಹಿತ್ಯ ಆರನೇ ಸಾಹಿತ್ಯ ಸಮ್ಮೇಳನಕ್ಕೆ ಸಂಬಂಧಪಟ್ಟಂತೆ ನಡೆದಿರ್ತಕ್ಕಂಥ ನಡವಳಿಗಳನ್ನು ನಾನು ಇಲ್ಲಿ ಓದ್ತಾ ಇದ್ದೀನಿ.
ಅಂಗಡಿಯಲ್ಲಿ ಕನ್ನಡ ಭವನ ಆಚರಿಸ್ಬೇಕಾಗುತ್ತೆ. ಯಾಕಂದ್ರೆ ಇದು ಬರೀ ಪಟ್ಟಣಕ್ಕೆ ನಗರಕ್ಕೆ ಮಾತ್ರ ಸೀಮಿತ ಆಗಿತ್ತು. ಈಗ ನಾವು ಹೋಬಳಿ ಮಟ್ಟದಲ್ಲಿ ಹಳ್ಳಿಗಳ ಕಡೆ ಹೋಗ್ತಾ ಇರೋದ್ರಿಂದ ಈ ಕಾರ್ಯಕ್ರಮ ನಾವು ಅದ್ದೂರಿಯಾಗಿ ಅಲ್ಲಿ ಮಾಡ್ಬೇಕಾಯ್ತು. ಯಾಕಂದ್ರೆ ಜಿಲ್ಲಾ ಸಮ್ಮೇಳನವನ್ನ ನಾವು ಕಳೆದ ಬಾರಿ ತಾವು ಬಂದಿದ್ರಿ, ಭಾಗವಹಿಸಿದ್ರಿ. ಜಿಲ್ಲಾ ಸಮ್ಮೇಳನ ಮುಳಬಾಗಿಲಲ್ಲಿ ಆದಾಗ ಆ, ತಾವು ಕಚೇರಿಗಳ ಮೇಲೆ ಸಮ್ಮೇಳನ ನಡೆಸುವ ಎರಡು ದಿನಗಳು ವಿದ್ಯುತ್ ದೀಪಾಲಂಕಾರ ಮಾಡಲಂತೆ ನಗರದಲ್ಲಿ ಸೂಚಿಸಲಾಯಿತು.
ಒಂದು
ಈಗ ಇದೇ ಸೂಚನೆಯನ್ನ ನಾವು
ಇಂಟರ್ಫೇರ್ ಆಗ್ತಿದ್ದೀನಿ ಅಂತ ಯಾಕೋ ನಾನೇ ನಮ್ಮ ಡಿಪಾರ್ಟ್ಮೆಂಟ್ ಕರಪ್ಷನ್ ಮಾಡ್ತಿದ್ದೀನಿ ಅಂತ ನನಗೆ ಯಾಕೋ ಫೀಲ್ ಆಗ್ತಾ ಇದೆ, ತಪ್ಪು ತಿಳ್ಕೊಂಬೇಡಿ. ಯಾಕಂದ್ರೆ ನಾವಿನ್ನೂ ಗಣರಾಜ್ಯೋತ್ಸವ ಮಾಡಿ ಮೂರು ದಿವಸ ಆಗಿಲ್ಲ, ಅರ್ಥ ಮಾಡ್ಕೊಳ್ಳಿ. ನಮಗೇನಾಗಿದೆ, ಈ ಗೌರ್ಮೆಂಟ್ ಏನು ಮಾಡಿದೆ ಘೋಷಣೆಗಳು ಅವರೊಂದು ಪ್ರತಿಷ್ಠೆಗೋಸ್ಕರ ಎಲ್ಲ ಜಾತಿಗೂ ಈ ಜಯಂತಿಲಿ ಮಾಡಬೇಕು ಅಂತ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಮೂವತ್ತೇಳು ಜಯಂತಿಲಿ ವರ್ಷಕ್ಕೆ ಮಾಡ್ಬೇಕಾದ್ರೆ ನಮ್ಮ ಪರಿಸ್ಥಿತಿ ಏನಾಗಬೇಕಂತ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಎಲ್ಲ ಜಾತಿಯವರಿಗೆ ನಾವು ಪ್ರಾಮುಖ್ಯತೆ ಕೊಡಬೇಕು, ಮಾನ್ಯತೆ ಕೊಡಬೇಕು. ಹಾಗನ್ಬಿಟ್ಟು ಎಲ್ಲ ಜಾತಿಗಳು ಬಂದಾಗ ಕೂಡ ನೀವು ದುಡ್ಡು ಕೊಡಿ, ನೀವು ದುಡ್ಡು ಕೊಡಿ ಅಂತ ಬಂದಾಗ ನಾನೇ ಕರಪ್ಷನ್ ಮಾಡ್ದಂಗೆ ಆಗಲ್ವಾ? ಒಂದೊಂದು ಒಂದೊಂದು ಜಯಂತಿಗೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಅಂದ್ರೆ ಏಳುವರೆ ಲಕ್ಷ ಒಂದು ಡಿಪಾರ್ಟ್ಮೆಂಟ್ ಇಂದ ಅವ್ರೆಲ್ಲಿ ತಂದು ಕೊಡೋಕೆ ಸಾಧ್ಯ ಆಗ್ತದೆ? ನಾನು ಹೇಳಿದ್ದೀನಿ ಎಲ್ಲಾ ಜಯಂತಿಗೂ ನನ್ನ ಕೈಯಿಂದ ಕೊಡ್ತೀನಿ. ನಾನು ಮೇನ್ ಮೇನ್ ಮಾತ್ರ ಈಗ ಕನ್ನಡ ಕನ್ನಡ ರಾಜ್ಯೋತ್ಸವ ಅಂಡು ಗಣರಾಜ್ಯೋತ್ಸವ, ಇಂಡಿಪೆಂಡೆನ್ಸ್ ಡೇ ಮತ್ತು ಅಂಬೇಡ್ಕರ್ ಜಯಂತಿಗೆ ಮಾತ್ರ ನಾನು ಎಲ್ಲರೂ ಇನ್ವಾಲ್ವ್ಮೆಂಟ್ ಆಗಿ ಅಂತ ಹೇಳಿದ್ದೀನಿ. ಏನ್ಸಿದೆ ಲಾಸ್ಟ್ ಮೇಡ ಆಗಿದ್ದು. ಹೋಗ ಈ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಏನೇನಾಗುತ್ತೆ ಮೇನು ಸ್ಟೇಜು, ಬ್ಯಾನರ್ಗಳು, ಅಲ್ಲೊಂದು ನಿಮಿಷ, ಬ್ಯಾನರ್ಗಳು, ಸ್ಟೇಜು, ದೀಪಾಲಂಕಾರ ಹೇಳಿ ನಾವು ಮಾಡ್ಕೊಡ್ತೀವಿ ಅದಲ್ವಾ? ಪ್ರತಿ ಸರ್ದು ಕರೆದು ಡಿಪಾರ್ಟ್ಮೆಂಟ್ ನೀವು ಅದು ಮಾಡಿ ಇದು ಮಾಡಿ ಅನ್ನೋಕೆ ಒಂಥರ ಮುಜುಗರ ಆಗ್ತದೆ ನನಗೆ, ಆಗ್ತದಿಲ್ವಾ?
ಸರ್, ಇದು ಕಳೆದ ಬಾರಿ ಅಲ್ಲ ಅಲ್ಲ ಇಲ್ಲ ಸರ್, ಅದು ಹಾ ಅವೆಲ್ಲ ಒಪ್ಕೊ.
ಇನ್ನು ನಾವಿನ್ನೂ ಸಂಕ್ರಾಂತಿ ಹಬ್ಬ ಮಾಡಿ ಇನ್ನೂ ಒಂದು ತಿಂಗಳಾಗಿಲ್ಲ ಮಾಡಿ ಅಂದ್ರೆ ಹೇಳಕ್ ನನಗೆ ನಾಚಿಕೆ ಆಗ್ತಾದೆ. ಈಗ ನೀವು ಶಾಸಕರಾಗಿ ಮಾಡಿದಿರಿ, ನಾನು ಬರ್ಸ್ಕೊಂತೀನಿ, ನಾನು ಮಾಡ್ತೀನಿ.
ಅರ್ಥ ಆಯ್ತಾ ನಿಮಗೆ? ಇವಾಗ ಒಂದು ನನ್ನ ಹತ್ರ ಒಂದು ಲಿಸ್ಟ್ ಹಾಕ್ಕೊಡಿ ನನಗೆ. ಏನ್ ಲಿಸ್ಟ್ ಆಗುತ್ತೆ ಅಂದ್ರೆ ಇಷ್ಟಿಷ್ಟ ಆಗುತ್ತೆ, ಇಷ್ಟಿಷ್ಟ ಆಗುತ್ತೆ, ಇಷ್ಟಾಗುತ್ತೆ ಅಂತ ಒಂದು ಲಿಸ್ಟ್ ಮಾಡ್ಕೊಡಿ. ಓಕೆ, ನನ್ನ ಕಡೆಯಿಂದ ಒಂದು ಕಾಂಟ್ರಿಬ್ಯೂಟ್ ಮಾಡ್ತೀನಿ. ನಾನು ಹೇಳ್ಬಿಟ್ಟಿದ್ದೀನಿ, ನಾಲ್ಕಕ್ಕೆ ಗಣರಾಜ್ಯೋತ್ಸವ, ಗಣರಾಜ್ಯೋತ್ಸವ, ಇಂಡಿಪೆಂಡೆನ್ಸ್ ಡೇ, ಅಂಬೇಡ್ಕರ್ ಜಯಂತಿಗೆ ಮಾತ್ರ ಕಾಂಟ್ರಿಬ್ಯೂಷನ್ ಮಾಡ್ಬೇಕಂತ ಹೇಳಿದ್ದೀನಿ. ಏನಪ್ಪಾ ಲಾಸ್ಟ್ ಟೈಮ್ ಜ್ಞಾಪಕ ಇದೆ ಅನ್ನೋದಾರೆ ಹೌದಲ್ವಾ?
ಸರ್. ಹಾ,
ಅದ್ದೂರಿ ನೋಡಿ, ಮೊನ್ನೆ ರಿಪಬ್ಲಿಕ್ ಡೇಗೆ ನಾನು ನಿಜ ಹೇಳ್ತೀನಿ, ನನ್ಗೆ ಎಷ್ಟು ಅದ್ದೂರಿಯಾಗಿ ನಡೆಸ್ಕೊಟ್ರು ಅಂತಂದ್ರೆ ಅದೆಲ್ಲರೂ ಮೆಚ್ಚಲೇಬೇಕು
ಅದಲ್ಲ, ರಾಷ್ಟ್ರೀಯ ಹಬ್ಬಗಳ ಆಚರಣೆಯಲ್ಲಿ ಮೂರು ಹಬ್ಬಗಳು ನಮ್ಮ ಪ್ರಾಮುಖ್ಯತೆ ಇದೆ ಸರ್.
ಅಲ್ವಾ?
ಆದ್ರೆ ನಾವು ಗಡಿ ಭಾಗದಲ್ಲಿ ಕನ್ನಡ ಕಾರ್ಯಕ್ರಮ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಮಾಡ್ಬೇಕಾದಾಗ ಅಲ್ಲಲ್ಲ ಸರ್, ತಮ್ಮ ಗಮನಕ್ಕೆ ಒಂಚೂರು ವಿಚಾರ ತಂದ್ಕೊಟ್ಬಿಡ್ತೀವಿ.
ಟೈಮ್ ಇದ್ದಿದ್ರೆ ಅಲ್ಲಲ್ಲ ಅಲ್ಲ ನಿಮಿಷ ನೀವು ನಮ್ದು ರಿಸೀವ್ ಮಾಡ್ಕೊಳ್ಳಿ. ನಿಮ್ಮದೇ ಬರ್ಲಿಕ್ಕೆ ಭಯ ಆಗುತ್ತೆ ನನಗೆ.
ಅಲ್ಲ ನಾವು
ಆ ಪರಿಸ್ಥಿತಿ ನಾನು ಒಬ್ರಿಗೆ ಗೊತ್ತು ಹೇಳ್ಕೊಳಕ್ಕೆ. ಈ ಸಂದರ್ಭದ ಎಲ್ಲಾ ಜಯಂತಿಗಳು, ಎಲ್ಲಾ ಜಾತಿ ಜಯಂತಿಗಳು ಮುಗಿಸ್ಕೊಡ್ತಾ ಇದೀವಿ ನಾವು. ಈಗ ನಮ್ಮ ವೇದನೆ ನಿಮ್ಗೆ ಹೇಳ್ಬೇಕು, ನಿಮ್ಮ ನಮ್ಮಲ್ಲಿ ಮೂರರು ಬೀದಿಯಲ್ಲಿ ಹೋಗಿ ಹೇಳಕ್ಕಾಗುತ್ತೆ ನಾವು? ಅರ್ಥ ಆಯ್ತಾ? ನಮ್ಮ ವೇದನೆ ನಮ್ಮ ನಮ್ ನೀವೇ ಅರ್ಥ ಮಾಡ್ಕೊಬೇಕು, ಯಾರು ಅರ್ಥ ಮಾಡ್ಕೊಳಕ್ಕಾಗುತ್ತೆ? ಇರೋದ್ರಲ್ಲೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಇದು ಮಾಡ್ಕೊಂಡು ರುಬ್ಕೊಂಡು ಹೋಗ್ತಾ ಇದೀವಿ, ಅದಲ್ವಾ? ಅಂದ್ಬಿಟ್ಟು ನಾವು ಎ ಪಿ ಎಂ ಸಿ ಅವ್ರಿಗಷ್ಟು ಇವ್ರಿಗಷ್ಟು ಏನ ಬಂಟಿಂಗ್ಸ್ ಗಿಂಟಿಂಗ್ಸ್ ಎಲ್ಲ ನಾವೇ ಕೊಡ್ಸ್ಕೊಡ್ತೀವಿ ಪಾಪ, ಅದಲ್ವಾ? ಮೇನ್ ಮೇನ್ ದೊಡ್ಡ ದೊಡ್ಡ ನಿಮ್ಗೆ ಏನ್ ಪ್ರಾಮುಖ್ಯತೆ ಗೊತ್ತೆ ಆ ಪ್ರಾಮುಖ್ಯತೆ ಕೊಂದು ಮಾಡೋಣ, ಹೌದಲ್ವಾ?
ಖಂಡಿತ ಸರ್, ಸರ್ ಖಂಡಿತ.
ನಮ್ಮ ತಾಲೂಕು ನಮ್ಮ ನಮ್ಮ ಆಫೀಸ್ ನಮ್ಮ ಆಡಳಿತ ವತಿಯಿಂದ ನಮ್ಮ ಇದಕ್ಕೆ ಏನ್ ಕೊಡ್ಬೇಕು ನಾವು ಅದು ಕೊಟ್ಬಿಡ್ತೀವಿ ಅಂತ. ಸೊ ಮಿಕ್ಕಿದ್ದ ನಾವೆಲ್ಲ ಬೇರೆ ಕಡೆ ಖಾಸಗಿ ಇದು ಮಾಡ್ಕೊಂಡು ಇದು ಮಾಡ್ಕೊಂಡು ಕಾರ್ಯಕ್ರಮ ಮಾಡ್ಕೊಳ್ಳೋಣ, ನನ್ನ ಒಂದು ಅನಿಸಿಕೆ.
ಇಲ್ಲ ಇಲ್ಲ, ಖಂಡಿತ ಖಂಡಿತ ಸರ್, ನಿಮ್ಮ ಅನಿಸಿಕೆಗೆ ಪೂರಕವಾಗಿ ನಾವಿರ್ತೀವಿ. ಇದಕ್ಕೆ ಸಂಬಂಧಪಟ್ಟ ಸಂಪನ್ಮೂಲಗಳನ್ನ ನಾವು ಖಾಸಗಿಯಾಗೂ ಕೆಲವ್ರಿಗೆ ಹೇಳಿದ್ದೀವಿ, ಅದನ್ನ ಮಾಡ್ಕೊಳಕ್ ಒಪ್ಕೊಂಡಿದ್ದಾರೆ. ಆದ್ರೆ ಈ ಗಡಿ ಭಾಗದಲ್ಲಿ ಕನ್ನಡ ಹಬ್ಬ ಆಗ್ಬೇಕಂದ್ರೆ ಎಲ್ಲಾ ಇಲಾಖೆಗಳು ಅಲ್ಲಿ ಬರ್ಬೇಕಾಗುತ್ತೆ.
ನಾವು ಬರ್ತೀವಿ. ಬಾಧೆ
ಅಷ್ಟೇ ಅಣ್ಣ, ನೀವು ಹೇಳಿರೋದೇ ಇದು ಕರೆಕ್ಟ್.
ಅರಣ ಬೇರೆ
ಯಾರು ಹೇಳಿದ್ದೀರಾ ನೀವು?
ಸರ್, ಮನವಿ. ಸನ್ಮಾನ್ಯ ಶಾಸಕರ ನೇತೃತ್ವದಲ್ಲಿ ಎಲ್ಲ ಇಲಾಖೆ ನಡೀತಾ ಇದೆ. ಅದು Moodala ಬಾಗಿಲು, ಹೊಯ್ಸಳರ ಹೆಬ್ಬಾಗಿಲು. ತಾವೆಲ್ಲ ಸಹೃದಯರು ಎಲ್ಲರೂ ಆಗಮಿಸಿ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಾವು ಖುದ್ದಾಗಿದ್ದು ಈ ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡಬೇಕು ಅನ್ನೋದು ನಮ್ಮ ಆಸೆ ಸರ್. ನಮ್ಮ ತಾಲೂಕಿನ ಅಧಿಕಾರಿಗಳ ಒಂದು ಘನತೆ ಹಾಗೂ ನಮ್ಮೆಲ್ಲರ ಒಂದು ಸಂತೋಷ ಸುದ್ದಿ ಏನಪ್ಪ ಅಂದ್ರೆ, ನಮ್ಮ ತಾಲೂಕಲ್ಲಿ ಆಗಲಿ ತೆಲುಗು ಬೋರ್ಡ್ ಇಲ್ಲ, ತೆಲುಗು ಶಾಲೆ ಇಲ್ಲ, ತಮಿಳ್ ಶಾಲೆ ಇಲ್ಲ. ನಮ್ಮ ಉಸಿರು ಕನ್ನಡವಾಗಿದೆ, ನಮ್ಮ ಜೀವ ಕನ್ನಡ ಆಗಿದೆ. ಆದ್ರಿಂದ ನಂಗಲೇ ನಡೆಯೋ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಬೇಕು.
ಏ ವಿಜಯಣ್ಣ ಏನಿದೆಯಾ? ಏ ಗಿಡ
ಓ, ವಿಜಯ್ ಬಂದಿದ್ದ. ವಿಜಯ್ ಮಾತಾಡಪ್ಪ, ಸಲಹೆ ಒಂದ್ ಕೊಡು ಕನ್ನಡ ಗಡಿ ಭಾಗದಲ್ಲಿ.
ಆತ್ಮೀಯ ಕನ್ನಡ ಅಭಿಮಾನಿಗಳೇ ಹಾಗೂ ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಜನಪ್ರಿಯ ಶಾಸಕರೇ ಹಾಗೂ ತಾಲೂಕು ಮ್ಯಾಜಿಸ್ಟ್ರೇಟರ್ ಆಗಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳೇ ಹಾಗೂ ನೆರೆದಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರೇ, ಏನು ನಾವು ಪ್ರತಿ ವರ್ಷನೂ ಕನ್ನಡ ಸಾಹಿತ್ಯ ಪ್ರತಿ ಕಾರ್ಯಕ್ರಮಗಳನ್ನ ಲಲಿತ ಸಾಹಿತ್ಯ ಪರಿಷತ್ ಒಳಗಡೆಗೆ ತಗೊಂಡಿದ್ದೀವಿ.
ಅದು ಹಬ್ಬಕ್ಕೆ ಬರುತ್ತೆ.
ಹ್ಞೂ ಹ್ಞೂ
ಅದು ನಮ್ಗೆ ನೋವಿದೆ. ಯಾಕೆಂದ್ರೆ ಸುಮಾರು ಜನ ಯುವಕರಿದ್ದಾರೆ.
ಹ್ಞೂ
ಸುಮಾರು ಜನ ಯುವಕರಿಗೆ ನಾವು ಕನ್ನಡವನ್ನ ಕಟ್ಟಿ ಬೆಳೆಸಿ ನಾವು ಈ ನಾಡನ್ನ ಕಟ್ಟಬೇಕು ಅಂತ ಅನ್ನುವಂತ ಸಂದರ್ಭದಲ್ಲಿ ಬಹಳಷ್ಟು ವರ್ಗಗಳಿಂದ ಆ ಒಂದು ಸಾಹಿತ್ಯ ಪರಿಷತ್ ಒಳಗಡೆಗೆ ತಗೊಬೇಕು ಅನ್ನೋದು ನನ್ನೊಂದು ಅನಿಸಿಕೆ ಇದೆ.
ಹೇಳ್ತೀನಿ, ಯಾರಿಗಾದ್ರೂ ಹೇಳ್ತೀನಿ ಬಿಡು.
ತಾಲೂಕು ಡಿ ವಿ ಜಿ ಗುಂಡಪ್ಪನವರ ಒಂದು ಇದಕ್ಕೆ ಹಂಗಾಗಿ ಯಾವುದೇ ಒಂದು ಕಾರ್ಯಕ್ರಮ ನಾವಿವತ್ತು ಗಡಿನಾಡ ಒಂದು ಭವನವನ್ನ ಕಟ್ಟಬೇಕು ಅಂತಂದ್ರೆ ಅವತ್ತೂ ಅಷ್ಟೇ ಅದು ಬಯಲು ರಂಗಮಂದಿರ ಅಂತೇಳಿ ಹೆಸರಿತ್ತು. ಆ ಹೆಸರಿಗಾಗಿ ಹೋರಾಟ ಮಾಡಿದೀವಿ ನಾವಿಲ್ಲಿ. ಏನು ಡಿ ವಿ ಜಿರವರ ಒಂದು ನೇಮ್ ಬರ್ಬೇಕು ಅಂತ ಹೇಳ್ಬಿಟ್ಟು ಆ ಹೆಸರಿಗೂ ಸಹ ಈ ಹೋರಾಟ ಮಾಡಿದೀವಿ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಮಾನ್ಯ ಜನಪ್ರಿಯ ಶಾಸಕರಲ್ಲಿ ಈ ಒಂದು ಸಭೆಯ ಮುಖಾಂತರ ಒಂದು ಸಂದೇಶ, ನಮಗೆ ಕನ್ನಡ ಭವನವನ್ನ ಡಿ ವಿ ಜಿ ರವರ ಹೆಸರಿನಲ್ಲಿ ಇಲ್ಲಿ ಕನ್ನಡ ಭವನವನ್ನ ಎಲ್ಲಾದ್ರೂ ಒಂದು ಜಾಗ ಹುಡುಕಿ ಆ ಸೂಕ್ತವಾದ ಜಾಗ ಕೊಟ್ಟು ಡಿ ವಿ ಜಿ ರವರ ಹೆಸರೇ ಇಟ್ಟು ಅಲ್ಲಿ ಕನ್ನಡ ಭವನವನ್ನ ದಯವಿಟ್ಟು ಈ ಸಾರಿ ಒಂದು ವೇದಿಕೆಯಲ್ಲಿ ತಾವು ಅನೌನ್ಸ್ ಅನ್ನ ಮಾಡಬೇಕು. ಯಾಕೆ ಅಂತಂದ್ರೆ ಆ, ಅದು ಬಯಲು ರಂಗಮಂದಿರ ಶಾಲೆಗಳಿಗೆ ಸೀಮಿತ ಆಯಿತು. ನಮ್ಮ ಕನ್ನಡ ಕಟ್ಟಿ ಬೆಳೆಸ್ತಾ ಇರ್ತಕ್ಕಂಥ ಒಂದು ನಾಡಲ್ಲಿ ಇವತ್ತು ಕನ್ನಡ ಭವನ ಎಲ್ಲಾ ತಾಲೂಕುಗಳಲ್ಲೂ ಕನ್ನಡ ಭವನ ಇದೆ. ನಾನ್ ಕಂಡಂಗೆ ಇವತ್ತು ಇಲ್ಲಿ ನಮ್ಮ ತಾಲೂಕಿನಲ್ಲಿ ಕನ್ನಡ ಭವನ ಇಲ್ಲ. ಆ ಕನ್ನಡ ಭವನಕ್ಕಾಗಿ ದಯವಿಟ್ಟು ಜಾಗ ಕೊಡಬೇಕು ಮಾನ್ಯ ದಂಡಾಧಿಕಾರಿಗಳು.
ಅದು ನಾವು ಬಜಾರ್ ರೋಡ್ ಕ್ಲೀನ್ ಮಾಡಿಸಿದ್ವಲ್ಲ, ಆ ಬಜಾರ್ ರೋಡು ಅದು ಅಂಬೇಡ್ಕರ್ ನಗರ ಅಂತ ನೋಡಿ, ಅದು
ಕನ್ನಡ ಭವ ಕನ್ನಡ ಭವನ ಡಿ ವಿ ಜಿ ರವರ ಹೆಸರಿನಲ್ಲೇನೆ ಕನ್ನಡ ಭವನ ಕಟ್ಟಬೇಕು.
ಬೋರ್ಡ್ ಇದೆಯಲ್ಲ,
ಮೂರನೇದು, ಏನಿವತ್ತು ಕನ್ನಡ ಸಾಹಿತ್ಯನ ನಾವು ಕನ್ನಡ ಸಾಹಿತ್ಯಕ್ಕಾಗಿ ನಾವು ಇದ್ ಮಾಡ್ತಾ ಇದ್ವೋ, ದಲಿತ ಸಾಹಿತ್ಯಗಳನ್ನ, ದಲಿತ ಸಾಹಿತ್ಯಕಾರರನ್ನ ಆ ಒಂದು ಸಾಹಿತ್ಯದ ಒಳಗಡೆಗೆ ಸೇರಿಸ್ಬೇಕು.
ಬೋರ್ಡ್ ಮಾಡಿಸ್ಬೇಕು. ಬೋರ್ಡ್ ಮಾಡಿಸ್ಕೊಡೋದನ್ನ ನನಗೆ ಸ್ವಲ್ಪ ಬೇರೆ ಸಂಘಟನೆ ಫೋನ್ ಮಾಡಿದ್ರು, ಕ್ಲಿಯರ್ ಮಾಡೋಣ. ಮತ್ತೆ ಯಾವ ಸರ್ಕಲ್ಲು ಫ್ರೀ ಇದೆ,
ಆ ದಲಿತ ಸಾಹಿತ್ಯನು ಒಂದು ಆ ಒಂದು ಸಬ್ಜೆಕ್ಟ್ ಅಲ್ಲಿ ನಡೀಬೇಕು ಅನ್ನೋದು ನನ್ನ ಒಂದು ಧ್ಯೇಯ ಇದೆ.
ಯಾವ ಸರ್ಕಲ್ಲು ಇದೆ ಫ್ರೀ ಇದೆ ಹೆಸರು ಹೇಳಕ್ಕೆ?
ಈ ನಾಲ್ಕೈದು ಅನಿಸಿಕೆಗಳನ್ನ ತಮ್ಮ ಮುಂದೆ ಇಟ್ಟಿದ್ದೀನಿ. ನನ್ನ ನಾಲ್ಕು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಎಲ್ಲಿದೆ?
ಜೈ ಗುಂಡೂಜಿ ಗುಂಡಪ್ಪಾಜಿ.
ಕನ್ನಡ ಒಕ್ಕೂಟ ಸಂಘಟನೆಗಾರರಿಗೆ ನಮ್ಮ ತಾಲೂಕು ಆಡಳಿತ ಕಡೆಯಿಂದ ನಿಮ್ಮೆಲ್ರಿಗೂ ಸ್ವಾಗತವನ್ನು ಬಯಸುತ್ತಾ, ಸಾಕಷ್ಟು ವಿವಿಧ ಸಂಘಟನೆಗಾರರು ತಮ್ಮ ಸಲಹೆಗಳನ್ನು ತಾವು ಕೊಟ್ಟಿದ್ದೀರಿ. ಓಕೆ, ಯಾಕೆ ನೀನು ಕನ್ನಡ ಅಲ್ವೇನ?
ಸರ್, ಇಲ್ಲಿವರೆಗೂ ಕನ್ನಡ ಸಾಹಿತ್ಯ ಪರಿಷತ್ ಒಂದು ಇಲ್ಲ, ಕಿಟ್ಟಣ್ಣ ಕೊಟ್ಟೆ ನಾನು.
ಕನ್ನಡ ಬಾವುಟ ಹಾಕು,
ಅದನ್ನು ತರಿಸಿಲ್ಲ.
ಕನ್ನಡ ಬಾವುಟ ಹಾಕು, ನೀನು ಕನ್ನಡ ಬಾವುಟ ಹಾಕ್ಬೇಕು.
ಅವ್ರು ಎತ್ತಿ ಅವ್ರು ಎತ್ತಿಟ್ಕೊಂಡಿದ್ದಾರೆ.
ಕನ್ನಡ ಮಾತಾಡಕ್ಕೆ ಮಾತಾಡೋಕ್ಕಿಂತ ಮುಂಚೆ ಕನ್ನಡ ಬಾವುಟ ಹಾಕಿ ಮಾತಾಡೋ.
ಹಾಕೊಂಡಿದ್ದೆ ನಾವು ಕಿಟ್ಟಣ್ಣ ಕೊಟ್ಟೆ.
ಹಾಕಿ ಫಸ್ಟ್ ಹಾಕೋರು ಕೊಡ್ರ ಅವ್ನ ಮಕ್ಳಿಗೆ. ಏನು ಮಾಡ್ಬೇಕು ಅದನ್ನ ಮಾಡು, ಏನು ಮಾಡ್ಬಾರ್ದು ಮಾಡು, ಹಾಕ್ಬೇಕು.
ಅದನ್ನ ಅಲ್ಲ, ನೀವು ನೀವು ಕೊಟ್ಟಿರೋದನ್ನ ಸರಿಯಾಗಿ ಡಿಸ್ಟ್ರಿಬ್ಯೂಟ್ ಆಗಲ್ಲ. ಅದು ಯಾರು ಬೇಕು ಅವ್ರಿಗೆ ಇರುತ್ತೆ.
ಇಲ್ಲಿ ಬೈಲಿ ನಿಮಿಷ ಹಾಕ್ಬೈಲಿ. ಏಯ್ ಬಾರ್ ಬರ್ಬೇಕಿಲ್ಲ, ಹಾಕ್ಬೇಕು.
ಇರ್ಲಿ ಬಿಡ, ಹಾಕ್ತೀನಿ ನಾನು.
ಹಾಂ ಹಾಕ್ಬೇಕು. ಫಸ್ಟ್ ಮಾತಾಡೋಕ್ಕಿಂತ ಮತ್ತೆ ಮುಂಚೆ ನೀವು ಏನು ಮಾಡ್ಬೇಕು ಅದು ಮಾಡಿ ಮಾತಾಡ್ಬೇಕು. ಹಾಂ ಕೆಲ್ಲ ನನ್ನೆಲ್ಲ ಕನ್ನಡ ಸಂಘಟನೆಗಾರರು ಹಾಕು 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 ಹಾಕು,
ಇಲ್ಲ ಇಲ್ಲ, ಬೇಡ. ಜೋಪಾನವಾಗಿ ಎಲ್ಲ ಅಧ್ಯಕ್ಷರು ಬಿಟ್ಬಿಡಿ ಇದೆ ನಮ್ಮ ಹತ್ರ. ಗುರುಗಳು ಹಾಕ್ತಾರೆ.
ಪೂಜೆ ಮಾಡು. ಎಲ್ಲ ತಾಲೂಕಿನೆಲ್ಲ ನನ್ನ ಕನ್ನಡ ಸಂಘಟನೆಗಾರ ಒಕ್ಕೂಟಕ್ಕೆ ಏನು ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡ್ಬೇಕಂತ ಐದನೇ ತಾರೀಕು ನಾವೇನು ತಾರೀಕನ್ನು ನಿಗದಿಪಡಿಸ್ಕೊಂಡಿದ್ದೀವಿ. ತಮ್ಮ ಸಂತೋಷ ಸುದ್ದಿ, ನಮ್ಮ ತಾಲೂಕು ಆಡಳಿತ ವತಿಯಿಂದ ನೀವು ಹೋದ್ಮೇಲೆ ನಾವು ತಹಸೀಲ್ದಾರ್ ಜೊತೆ ಮುಕ್ತವಾಗಿ ಮಾತಾಡಿ ಆ ಭಾಗದ ಒಂದು ವಿ ಎಗಳು ಮತ್ತು ಆರ್ ಐಗಳು ಮತ್ತು ಪಿ ಡಿ ಒಗಳು ಮತ್ತು ಟೀಚರ್ಸ್ಗೆ ಏನು ಗೈಡೆನ್ಸ್ ಕೊಡಬೇಕು ಗೈಡೆನ್ಸ್ ಕೊಟ್ಟು, ಬಹುಶಃ ನಾನು ಬಂದಾಗಿಂದ ಕನ್ನಡಕ್ಕೆ ಮತ್ತು ನಿಮಗೆ ಮತ್ತು ನನಗೆ ಒಂದು ಅಭಿನವ ಸಂಬಂಧವನ್ನು ಬೆಳೆದಿದೆ. ಬಹುಶಃ ಯಾವ ಶಾಸಕರಲ್ಲೂ ಕೂಡ ನಾನು ಕೂಡ ಟೂ ತೌಸಂಡ್ ಸೆವೆಂಟೀನ್ ನೋಡ್ತಾ ಇದ್ದೀನಿ, ಯಾವ ಶಾಸಕರು ಕೂಡ ಅಷ್ಟು ಅನುಬಂಧವನ್ನು ಬೆಳೆದಿಲ್ಲ. ಏನೇ ಹಬ್ಬ ಮಾಡಿದ್ರು, ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ನೀವು ನನಗೆ ಸಂಪೂರ್ಣವಾಗಿ ಸಹಕಾರವನ್ನು ಕೊಡ್ತಾ ಇದ್ದೀರಿ. ಅದೇ ರೀತಿ ನಾನು ಕೂಡ ಸಂಪೂರ್ಣ ಸಹಕಾರವನ್ನು ನಮಗೆ ಕೊಡ್ತಾ ಇದ್ದೀನಿ. ಒಬ್ಬ ಶಾಸಕರು ಮತ್ತು ಒಂದು ಸಂಘಟನೆಗಾರರು ಒಂದಾದರೆ ಮಾತ್ರ ಸಂಘಟನೆ ಒತ್ತು ಕೊಡೋ ಚಾನ್ಸ್ ಆಗ್ತದೆ. ನೀವೆಲ್ಲೇ ಏನೇ ಕೇಳಿದ್ರು ಕೂಡ ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಹುಶಃ ಹಿಂದೆಂದೂ ಕಂಡಿಲ್ಲರ್ತಕ್ಕಂಥ ಕನ್ನಡಮಯ ಒಂದು ಹಬ್ಬಗಳನ್ನು ನಾವು ವಿಜೃಂಭಣೆಯಿಂದ ಮಾಡ್ಕೊಂಬರ್ತಾ ಇದ್ದೀವಿ ನಿಮ್ಮ ಸಹಕಾರದಿಂದ. ಇವತ್ತೇನು ನೀವು ನಮಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀರಿ, ನಮ್ಮ ಮುಂದೆ ಇಡ್ತಾ ಇದ್ದೀರಿ. ಖಂಡಿತ ಆಗ್ಲೂ ನಾನಂತೂ ಅಧಿಕಾರಿಗಳನ್ನ ನಾನು ಆ ಮಟ್ಟಕ್ಕೆ ಇಳಿಸೋದಿಲ್ಲ. ನಾವೆಲ್ಲ ಇದ್ದು ನಿಮ್ಮ ಜೊತೆ ಇದ್ದು ಈ ಹಬ್ಬವನ್ನು ತುಂಬ ಅದ್ಧೂರಿಯಾಗಿ ಆಚರಣೆ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಕೂಡ ನಾನು ಮಾಡಿಕೊಡ್ತೀನಿ. ಹಾಗೂ ಏನೇನು ಬೇಕೋ ಎಲ್ಲ ವ್ಯವಸ್ಥೆಯನ್ನು ಕೂತು ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ. ಈಗ ನಾನಾದ್ಮೇಲೆ ವ್ಯವಸ್ಥೆ ಮಾಡಿಕೊಡ್ತೀನಿ. ಈಗಾಗಲೇ ನಮ್ಮ ವಿಜಯ್ ಅವರು ಹೇಳ್ದಂಗೆ ತುಂಬ ಸಂಘಟನೆಗಾರರು ಅವರು ಅವ್ರು ಹೇಳ್ದಂಗೆ ತಮಗೆ ಗೊತ್ತಿರಲಿ, ಡಿ ವಿ ಜಿ ರಂಗಮಂದಿರ ವರ್ಕ್ ನಡೀತಾ ಇದೆ, ತುಂಬ ಅದ್ಧೂರಿ ವರ್ಕ್ ನಡೀತಾ ಇದೆ. L D L E D ಹಾಕೋ ಮುಖಾಂತರವಾಗಿ ಇದುವರೆಗೂ ನಮ್ಮ ಟೌನಲ್ಲಿ ಕೂಡ ಅಂತರ ಯಾವುದೂ ಮೀಟಿಂಗಲ್ಲಿ ಇಲ್ಲ. ಒಂದು ದೊಡ್ಡ ದೊಡ್ಡ ಸ್ಪೀಕರ್ಸ್ ಹಾಕೋ ಮುಖಾಂತರವಾಗಿ ಅದ್ರ ಮುಂದೆ ಡಿ ವಿ ಜಿ ಈಗಾಗಲೇ ನಾವು ಪ್ರತಿಮೆಯನ್ನು ಮಾಡಲಿಕ್ಕೆ ಎಲ್ಲ ರೀತಿ ವ್ಯವಸ್ಥೆಯನ್ನು ಮಾಡಿ ಪ್ರತಿಮೆಯನ್ನು ಕೂಡ ನಾವು ಆರ್ಡರ್ ಕೊಟ್ಟಾಗಿದೆ. ಆ ಡಿ ವಿ ಜಿ ಆವರಣದಲ್ಲಿ ತುಂಬ ಅದ್ಧೂರಿಯಾಗಿ ಒಂದು ಆವರಣ ಮಾಡ್ಬೇಕಂತ, ತುಂಬ ಅಚ್ಚುಕಟ್ಟಾಗಿ ಮಾಡ್ಬೇಕಂತ ನಾನು ಕನ್ಸ್ಕೊಂಡು ಆಲ್ರೆಡಿ ವರ್ಕ್ ಸ್ಟಾರ್ಟ್ ಆಗಿದೆ. ಇನ್ನೊಂದು ಒಂದೂವರೆ ತಿಂಗಳಲ್ಲಿ ಅವ್ರು ನಮ್ಗೆ ಬಿಟ್ಕೊಡ್ತಾರೆ. ಅದು ಇನಾಗ್ರೇಷನ್ ತಮ್ಮೆಲ್ಲ ಕರಿತೀನಿ. ಈಗಾಗಲೇ ಲಾಸ್ಟಲ್ಲಿ ಕೂಡ ನೀವೊಂದು ಮಾತಂದ್ರಿ ಡಿ ವಿ ಜಿ ವಿಚಾರದಲ್ಲಿ ಕೂಡ ವೃತ್ತದಲ್ಲಿ ಕೂಡ ಬಂದಾಗ ನಾನು ಮೌಖಿಕವಾಗಿ ನಿಮ್ಮನ್ನು ಕೇಳಿದೆ, ನಾನು ಒಂದು ಡಾಕ್ಯುಮೆಂಟ್ಸ್ ಕೊಡು ಡಾಕ್ಯುಮೆಂಟ್ಸ್ ಕೊಡು ಇದುವರೆಗೂ ಯಾರು ಡಾಕ್ಯುಮೆಂಟ್ಸ್ ಕೊಟ್ಟರು ಯಾರೂ ಇಲ್ಲ, ನನಗೆ ಯಾರೂ ದಾಖಲೆ ತಂದು ಕೊಟ್ಟಿಲ್ಲ. ಇಲ್ಲ ಇಷ್ಟೊತ್ತಿಗೆ ಅದನ್ನು ಕ್ಲಿಯರ್ ಮಾಡ್ಕೊಂಡು ಬರ್ತಾ ಇದ್ದೆ ನಾನು. ಸೊ ಅದರಿಂದ ಮುಂದಿನ ದಿವಸಗಳಲ್ಲಿ ಏನು ಹಣಕಾಸಿನ ಒಂದು ವ್ಯವಸ್ಥೆಯನ್ನು ನೋಡಿಕೊಂಡು ಸರ್ಕಾರದಲ್ಲಿ ಮನವಿ ಇಟ್ಟು ನೆಕ್ಸ್ಟ್ ಏಪ್ರಿಲಲ್ಲಿ ಸೆಷನಲ್ಲಿ ಏನು ಕನ್ನಡ ಭವನ ಕಟ್ಟಲಿಕ್ಕೆ ಏನನ್ನು ನೀವು ಮನವಿಯನ್ನು ಕೊಟ್ಟಿದ್ದರೆ ಖಂಡಿತವಾಗ್ಲೂ ಅದನ್ನು ನನ್ನ ಅವಧಿಯಲ್ಲೇ ಮುಗಿಸ್ಕೊಡ್ತೀನಿ ಅಂತ ಇವತ್ತು ನಾನು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ.
ಹಾಗೂ ಈ ಕನ್ನಡ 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 ಅಂತ ಬಂದಾಗ ಅದು ಮನಸ್ಸಲ್ಲಿರ್ಬೇಕೇ ಹೊರತು ನಾವಿಲ್ಲಿ ಬೆಳೆಸ್ಬೇಕು. ಬಹುಶಃ ಮುಳಬಾಗಲ್ ಅನ್ನೋದು ಯಾರಿಗೂ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಗೊತ್ತಾಗ್ತಾ ಇರಲಿಲ್ಲ. ಇವತ್ತು ಮುಳಬಾಗಿಲು ಅನ್ನೋದು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಯಾರಾದ್ರೂ ಹೇಳ್ತಾರೆ ಮುಳಬಾಗ್ಲವರು ಅಂತ ಹೇಳ್ತಾರೆ. ನಮಗ್ ಬಂದಿರತಕ್ಕಂಥ ಅವಕಾಶಗಳನ್ನ, ನಮ್ಗೆ ಕೊಟ್ಟಿರ್ತಕ್ಕಂಥ ಒಂದು ಭಗವಂತ ಅವಕಾಶವನ್ನು ತೋರ್ಸೋದೇ ನಮ್ಮ ಧ್ಯೇಯ, ಅದಲ್ವಾ? ಸೊ ಅದ್ರಲ್ಲಿ ಏನಾಗುತ್ತೆ ಅಂದ್ರೆ, ನಾವು ಯಾರು ಮಾಡಿದ್ವಿ, ಹೇಗ್ ಮಾಡಿದ್ವಿ ಮುಖ್ಯ ಅಲ್ಲ, ಏನು ಮಾಡಿದ್ರೆ ಮುಖ್ಯ ಆಗ್ತದೆ. ನಾವು ಏನಕ್ಕೋಸ್ಕರ ಮಾಡಿದ್ರೆ ಮುಖ್ಯ ಆಗ್ತದೆ. ಇವತ್ತು ಎಂಬತ್ತು ಎಂಬತ್ತೈದು ಶಾಲೆಗಳನ್ನ ಮುಚ್ಚಲಿಕ್ಕೆ ನಾನು ಬಿಡ್ತಾ ಇಲ್ಲ, ನಾನು ಹೋರಾಟ ಮಾಡ್ತಾ ಇದ್ದೀನಿ. ಗಡಿ ಬಂದ ನಮ್ಮ ಸೆಷನಲ್ಲಿ ಆಗ್ಲಿ ಆಲ್ರೆಡಿ ವಾಪಸ್ ತಗೊಂಡಿದ್ದಾರೆ. ನಾವು ಏನೇನು ಮಾಡ್ಬೇಕು ಎಲ್ಲ ರೀತಿ ಮಾಡ್ತಾ ಇದೀವಿ. ಇನ್ನೊಂದು ಐದಾರು ತಿಂಗಳಲ್ಲಿ ಮುಳಬಾಗಲನ್ನ ಇಡೀ ಇನ್ನೂರ ಇಪ್ಪತ್ನಾಲ್ಕು ತಿರುಗಿ ನೋಡ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡ್ತಕ್ಕಂಥ ಒಂದು ವಿಷನ್ ಹೊತ್ಕೊಂಡಿದ್ದೀನಿ. ಅದು ಮಾಡಿ ತೋರಿಸ್ತೀನಿ, ನಾನು ಅದನ್ನು ಮಾಡಿ ತೋರಿಸ್ತೀನಿ. ಅದು ಬಹುಶಃ ಇಲ್ಲಿ ತನಕ ನಾನು ಕಾಯ್ತಾ ಇದ್ದೆ, ಉತ್ತಮ ಅಧಿಕಾರಿಗಳು ಬರಲಿ ಅಂತ ಕಾಯ್ತಾ ಇದ್ದೆ. ಬಹುಶಃ ನನಗೆ ಉತ್ತಮ ಅಧಿಕಾರಿ ಸಹಕಾರ ಸಿಗ್ತಾ ಇದೆ. ಎರಡು ಕೈ ಚಪ್ಪಾಳೆ ತಟ್ಟರೆ ಮಾತ್ರ ಸೌಂಡ್ ಬರೋದು, ಒಂದು ಕೈ ಚಪ್ಪಾಳೆ ತಟ್ಟಲಿಕ್ಕೆ ಆಗುದಿಲ್ಲ. ಬಹುಶಃ ಇಂಥ ಇಂಥ ಏನೇ ಕಾರ್ಯಕ್ರಮ ಬಂದರೂ ಕೂಡ ನಾವು ನಡು ನಡೆಸಲಿಕ್ಕೆ ನೆರವೇರಿಸಲಿಕ್ಕೆ ನಾವು ಸದಾ ಸಿದ್ಧವಾಗಿದ್ದೀವಿ. ನಾವು ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ಎಲ್ಲ ರೀತಿ ಬೆಳೆದವರು ಡಿ ವಿ ಜಿ. ಇವತ್ತು ನಾವು ನಾನು ನನ್ಗಿನ್ನೂ ಸಾಕಷ್ಟು ಕನಸುಗಳಿದ್ದಾವೆ. ಈಗ ಇಡೀ ಸೌತ್ ಇಂಡಿಯಾ ಖ್ಯಾತ ನಟಿ, ಇಡೀ ಪ್ರಪಂಚಕ್ಕೆ ಖ್ಯಾತ ನಟಿ ಸೌಂದರ್ಯ ಹುಟ್ಟಿರ್ತಕ್ಕಂಥ ಊರಿದು. ಎಲ್ಲ ಅವ್ರ ಪ್ರತಿಮೆ ಇಲ್ಲ, ಒಂದು ಜಾಗ ಇಲ್ಲ, ಒಂದು ವೃತ್ತ ಇಲ್ಲ ಅವ್ರದ್ದು. ಇಡೀ ಕರ್ನಾಟಕ ಅಲ್ಲ, ಆಂಧ್ರ, ಕರ್ನಾಟಕ, ತಮಿಳುನಾಡು ಪ್ರತಿಷ್ಠಿತ ಖ್ಯಾತ ನಟಿ ನಮ್ಮೂರು ಪಕ್ಕದವರು ಗಂಜಿಗುಡ್ಡವರು. ಅವ್ರದ್ದೆಲ್ಲ ಒಂದು ಪ್ರತಿಮೆ ಇಲ್ಲ, ಅವ್ರದ್ದೊಂದು ವೃತ್ತ ಇಲ್ಲ. ಡಿವಿಜನ್ ಅದು. ಇವತ್ತು ಎಂಥ ಮಹಾಕವಿ, ಅವ್ರದ್ದೊಂದು ಪ್ರತಿಮೆ ಇಲ್ಲ. ನಾವು ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇಲ್ಲ, ಏನ್ ಮಾಡಬಾರ್ದು ಅದನ್ನ ಮಾಡ್ತಾ ಇದೀವಿ. ಇವೆಲ್ಲ ಶಾಶ್ವತ ಇರ್ತಕ್ಕಂಥ ವೃತ್ತಗಳಿವೆಲ್ಲ, ಹೌದಲ್ಲ? ಇಷ್ಟು ವರ್ಷ ಇದೆ ಎಮ್ಮ ಕಳೆದು ನಮ್ಮ ಮುಳಬಾಗ್ಲಲ್ಲಿ ಹೇಳ್ಕೊಳಕ್ ನಮ್ಗೆ ಹೆಮ್ಮೆ ಆಗ್ತದೆ, ನಮ್ಮ ಪಕ್ಕದ ಮನೆ ಹೇಳ್ಕೊಳಕ್ ಹೆಮ್ಮೆ ಆಗ್ತದೆ. ಅವ್ರದ್ದೊಂದು ವೃತ್ತ ಇಲ್ಲ. ನೀವೇನು ಕೇಳೋ ಇಡಲ್ಲ ಅಂತೀವ? ಇಲ್ಲಿ ತನಕ ಯಾರ್ದು ಮನವಿ ಬಂದಿಲ್ಲ. ನಾನು ಲಾಸ್ಟ್ ಕಮಿಷನರ್ ಹತ್ರ ಲಾಸ್ಟ್ ಕೇಳಿದೆ, ಈಗಲೂ ಕೇಳಿದೆ, ಯಾವ ವೃತ್ತ ಖಾಲಿ ಇದೆ ನೆಕ್ಸ್ಟ್ ಪ್ರೆಸಿಡೆನ್ಸ್ ನಾವು ಮೂವ್ ಮಾಡೋಣ ಅಂತ. ನಾವು ಮಾಡ್ಬೇಕು ಅದನ್ನ. ಯಾಕಂದ್ರೆ ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ನಮ್ಮ ನಾಡಕ್ಕೆ ಕೀರ್ತಿ ತಂದವರು ಅವರಲ್ಲ, ಅವ್ರು ನಾವು ಗುರ್ಸ್ಕೊಳ್ಳಿಲ್ಲ ಮಾಡ್ಕೊಳ್ಳಿ ಅಂತಂದ್ರೆ ಇವತ್ತು ನಾವು ಇವತ್ತು ಇದು ವೇಸ್ಟ್ ಆಗ್ತದೆ, ಅದಲ್ವಾ? ಸೊ ಖಂಡಿತವಾಗ್ಲೂ ಮುಂಬರುವ ದಿನಗಳಲ್ಲಿ ತುಂಬ ಪ್ರಾಮುಖ್ಯತೆ ಕೊಟ್ಟು ಪ್ರಖ್ಯಾತ ಆಗಿರ್ತಕ್ಕಂಥ ಇವ್ರನ್ನ ಬೆಳೆಸಕ್ಕಂಥ ಧರ್ಮ ನಮ್ದಾಗ್ತದೆ, ಅದರ ಧರ್ಮ ನಮ್ದಾಗ್ತದೆ. ನೀವು ಖಂಡಿತವಾಗ್ಲೂ ನೀವೇನೇನು ಹೇಳಿದಿರೋ ಖಂಡಿತವಾಗ್ಲೂ ಎಲ್ಲ ನಾವು ಸಹಕಾರ ಕೊಟ್ಟು ನಡೆಸ್ಕೊಡ್ತೀವಿ. ನಾನೊಂದೇ ಹೇಳೋದು, ನಮ್ಮಲ್ಲಿ ಒಗ್ಗಟ್ಟಿದ್ರೆ ನಮ್ಮನ್ನು ಯಾರೂ ಮಾಡ್ಲಿಕ್ಕೆ ಆಗುದಿಲ್ಲ. ನಮ್ಮಲ್ಲಿ ಒಗ್ಗಟ್ಟು ತಪ್ಪು ಅನ್ಕೊಳ್ಳಿ, ಪ್ರತಿಯೊಬ್ಬರು ಬಂದು ಕೈ ಹಾಕ್ಲಿಕ್ಕೆ ಸಾಧ್ಯ ಆಗ್ತದೆ. ನನ್ನೆಲ್ಲ ಸಂಘಟನೆಗಾರರು ಸಂಘಟನೆ ಒಕ್ಕೂಟಕ್ಕೆ ಒಂದೇ ಮಾತು ಹೇಳೋದು, ನಿಮ್ಮಲ್ಲಿ ಒಗ್ಗಟ್ಟಿರಲಿ, ನಮ್ಮಲ್ಲಿ ಒಗ್ಗಟ್ಟು, ಇನ್ಕ್ಲೂಡಿಂಗ್ ಮೀ, ನಮ್ಮಲ್ಲಿ ಒಗ್ಗಟ್ಟಿರಲಿ.
ಇದು ಯಾಕಂದ್ರೆ ಇದು ಇದು ಇದೇನು ಗೊತ್ತಾ, ಇದು ಮುಳಬಾಗಿಲು ಅಂತಂದ್ರೆ ಎಲ್ರಿಗೂ ಸೇರುತ್ತೆ, ಒಬ್ಬರಿಗೆ ಸೇರೋದಿಲ್ಲ, ಎಲ್ರಿಗೂ ಸೇರುತ್ತೆ. ಯಾವ ಅಧಿಕಾರಿ ತಪ್ಪು ಮಾಡಿದ್ರು, ಯಾವ ಡಿಪಾರ್ಟ್ಮೆಂಟ್ ತಪ್ಪು ಮಾಡಿದ್ರು ಫಸ್ಟ್ ಬೈಯೋದು ನನ್ನನ್ನೇ, ಫಸ್ಟ್ ಬೈಯೋದು ನಮ್ಮನ್ನೇ. ಈ ಮಕ್ಕಳನ್ನ ಮದುವೆ ಕೊಟ್ಟು ಆಚೆ ಮಾಡಿ ಕಳಿಸ್ತೀವಿ, ಮದುವೆ ಆದ್ಮೇಲೆ ಅವ್ರು ತಪ್ಪು ಮಾಡಿ ಯಾರನ್ನ ಬೈತಾರೆ? ಅಪ್ಪನ್ನೇ ಬೈಯೋದು, ಅಪ್ಪ ಅಮ್ಮನ್ನೇ ಬೈಯೋದು, ಎಂಥ ಪೇರೆಂಟ್ಸ್ ಅಪ್ಪ ಅಂತ ಬೈಯೋದು. ಆಗ ನಾನು ಕನಸ್ಕೊಂಡ್ರೆ ನನ್ನ ತಾಲೂಕು ಕನಸು ಕಾಣುತ್ತೆ, ನಾನೇ ಕನಸ್ಕೊಂಡ್ರೆ ನನ್ನ ತಾಲೂಕು ಹೆಂಗೆ ಕನಸು ಕಾಣುತ್ತೆ? ಸೊ ಅದರಿಂದ ಯಾಗೋ ನಿನ್ನೆ ಯಾರೋ ಮಂಡ್ಯದ ನಮ್ಮ ರವಿ ಗಾಣಿಗೆ ನಮ್ಮ ನನ್ನ ಸ್ನೇಹಿತ ಒಬ್ಬನ ಕಳಿಸಿದ್ದಾನೆ, ಏನೋ ವಿಡಿಯೋ ಕಳಿಸಿದ್ದಾನೆ, ನೋಡ್ಗುರು ನಿಮ್ಮ ಮಗು ಎಷ್ಟು ಚಂದ ಮಾತಾಡ್ತಿದೆ ಅಂತ. ಎಷ್ಟು ಜನ ಪ್ರಮೋಟ್ ಮಾಡಿದೆ ಅದನ್ನ? ಒಂದು ಎರಡು ವರ್ಷದ ಮಗು, ಮುಳಬಾಗಲ್ ಮಗು, ಎರಡು ವರ್ಷದ ಮಗು ಇಡೀ ಪ್ರಪಂಚಕ್ಕೆ ಸಾರ್ತಕ್ಕಂಥ ಒಂದು ಇದು ಹೇಳಿದ್ದಾರೆ, ಏನು ವ್ಯಾಖ್ಯಾನ ಮಾಡಿದ್ದಾರೆ. ಎಷ್ಟು ಜನಕ್ಕೆ ಗೊತ್ತಿದೆ ಅದು? ಎಷ್ಟು ಜನ ನೋಡಿದಿರಿ? ಎಷ್ಟು ಜನ ನೋಡಿದಿರಿ? ಕೇವಲ ಸುಮಾರು ಒಂದು ನಲ್ವತ್ತೆರಡು ಸೆಕೆಂಡ್ಸಲ್ಲಿ ಇಡೀ ಪ್ರಪಂಚ ಒತ್ತಾಳ ಹುಡುಗಿ, ಆ ಪಾಪು, ಏನೋ ಎರಡು ವರ್ಷದ ಮಗು ಇನ್ನೂ ಮುಳಬಾಗಿಲ್ದು. ಅಂಥ ಮಕ್ಕಳನ್ನ ಕರ್ತಂದು ನಾವು ಪ್ರತಿಷ್ಠೆ ಮಾಡಬೇಕು. ನನ್ನ ಹೆಸರಿಂದ ಹಿಡಿದು, ಗೀತಾವ್ರ ಹೆಸರಿಂದ, ಪ್ರಧಾನಮಂತ್ರಿ ಹೆಸರಿಂದ ಹಿಡಿದು ಎಲ್ಲರ ಹೆಸರು ಹೇಳ್ತಿದ್ದಾರೆ. ಎರಡು ವರ್ಷದ ಮಗುದು ಯಾವ ಡಿಪಾರ್ಟ್ಮೆಂಟ್, ಯಾವ ಮಿನಿಸ್ಟ್ರು, ಏನು ಎತ್ತ ಎಲ್ಲ ಹೇಳ್ತಾರೆ, ಸೆಕೆಂಡ್ಸಲ್ಲಿ ಹೇಳ್ತಿದ್ದಾರೆ. ಸಂತ ಪ್ರತಿಭೆಗಳನ್ನ, ಅಣಬೆಗಳನ್ನ ಹುಟ್ಟಾಕ್ತಕ್ಕಂಥ ನಾಡಿದು. ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನಾನು ಇನ್ನೂ ಇನ್ನೂ ಇನ್ನು ಎಂಬತ್ತೇಳು ಪೇ ಪೇಜನ ಓದಿದ್ದೀನಿ ಅಷ್ಟೇ ಇನ್ನು ಮುಳಬಾಗಿಲ್ದು. ಎಷ್ಟು ಜನಕ್ಕೆ ಗೊತ್ತಿದೆ ಮುಳಬಾಗಿಲು ಬಗ್ಗೆ? ಹೆಂಗ್ ಹುಡ್ತು ಕುರುಡುಮಲೆ? ಹೆಂಗ್ ಹುಡ್ತು ನರಸಿಂಹ ತೀರ್ಥ? ಹೆಂಗ್ ಹುಟ್ಟಿದ್ ನರಸಿಂಹ ತೀರ್ಥ? ಯಾರು ಹುಟ್ಟಾಕಿದ್ ನರಸಿಂಹ ತೀರ್ಥನ? ಕುರುಡುಮಲೆ ಹೆಂಗ್ ಹುಡ್ತು? ಸಾವಿರದ ಮುನ್ನೂರ ಹನ್ನೆರಡು ವರ್ಷ ಆಯ್ತು, ಹೆಂಗ್ ಹುಡ್ತು ಕುರುಡುಮಲೆ? ಹೆಂಗ್ ಸಿಕ್ತು ಗರುಡ? ನಮ್ಮೂರ್ ಬಗ್ಗೆ, ನಮ್ಮ ಬಗ್ಗೆ, ನಮ್ಮ ಚೇರ್ ಬಗ್ಗೆ ನನಗೇ ಗೊತ್ತಿಲ್ಲ ಅಂತಂದ್ರೆ ಅವ್ರು ಪ್ರಮೋಟ್ ಹೇಗ್ ಮಾಡ್ತೀರಿ? ಇಡೀ ದೇಶ ತಿರುಗಿ ನೋಡ್ತಕ್ಕಂಥ ಐತಿಹಾಸಿಕ ಸ್ಥಳ ನಮ್ದು ಇದು. ಹ್ಮ್ ಅರಬ್ ಕಂಟ್ರೀಸ್, ಕುವೈತ್ ಕಂಟ್ರೀಸ್ ಮೌಲಿಲ್ ಮಾತಾಡ್ತಾರೆ ನಮ್ಮ ಇದ್ರ ದರ್ಗಾ ಬಗ್ಗೆ. ಹಾ, ನಾವು ಮಾತಾಡಲ್ಲ. ಎರಡನೇ ಸ್ಟ್ಯಾಚು ನಮ್ದು ಆಂಜನೇಯ ಸ್ಟ್ಯಾಚು, ಭಾರತ ದೇಶದ ಎರಡನೇ ಸ್ಟ್ಯಾಚು ನಮ್ದು. ಎಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ವಿ ನಾವು? ಈಗ ನೋಡೋಗಿ ದೇವಸ್ಥಾನ ಹೆಂಗಿದೆ, ಮೊದ್ಲು ಹೆಂಗಿತ್ತು, ಈಗ ನೋಡೋಗಿ ದೇವಸ್ಥಾನ ಹೆಂಗಿದೆ. ನಮ್ಮನ್ನ ನಾವೇ ಸಾರ್ಕೊಂಡಿಲ್ಲ, ನಮ್ಮನ್ನ ನಾವೇ ಹೇಳ್ಕೊಂಡಿಲ್ಲ, ನಮ್ಮನ್ನ ನಾವೇ ಹೇಳ್ಕೊಂಡಿಲ್ಲ, ಏನ್ ನಮ್ಮ ಬಗ್ಗೆ ಪಕ್ಕದ ಮನೆ ಹೇಳ್ತಾರೆ? ಸೊ ಖಂಡಿತವಾಗ್ಲೂ ಅದನ್ನ ನಾವು ಮಾಡ್ಬೇಕಾಗ್ತದೆ. ಯಾವುದೋ ಹಬ್ಬ ಬಂದಾಗ ಹಬ್ಬ ಮಾಡೋದು, ಸಂಕ್ರಾಂತಿ ಬಂದಾಗ ಸಂಕ್ರಾಂತಿ ಮಾಡೋದು, ಕನ್ನಡ ರಾಜ್ಯೋತ್ಸವ ಕನ್ನಡ ಬಂದಾಗ ಕನ್ನಡ ಅಲ್ಲ. ಪ್ರತಿನಿತ್ಯ ಪ್ರತಿ ನಿಮಿಷ ಕನ್ನಡಕ್ಕೋಸ್ಕರ ಹೋರಾಟಿ, ನಮ್ಮೂರಿಗೋಸ್ಕರ ಹೋರಾಟ ಮಾಡೋದು ಕನ್ನಡ. ನಾವು ಮಾಡ್ಬೇಕು ಅದನ್ನ. ಮುಳುಬಾಗಲು ಅನ್ನೋದನ್ನ ಇಡೀ ವಿಜಯನಗರ ಸಾಮ್ರಾಜ್ಯ ಫಸ್ಟ್ ಬೆಳಕು ಬೀಳದೆ ನಮ್ಮಲ್ಲಿ.
ಸೂರ್ಯನಿಗೆ ಬೆಳಕು ಬೀಳೋದೇ ನಮ್ಮಲ್ಲಿ ಎಷ್ಟು ಜನಕ್ಕೆ ಗೊತ್ತಿದೆ ಸರ್. ಮಾಡ್ಬೇಕು ಸರ್, ನಮ್ಮೂರ ಬಗ್ಗೆ ನಾವು ಮಾತಾಡ್ಬೇಕು ಸರ್, ನಮ್ಮೂರ ಬಗ್ಗೆ ನಾವು ಹೇಳ್ಬೇಕು ಸರ್. ಇನ್ನೇನು ಸರ್ ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ? ಸೊ ಖಂಡಿತವಾಗ್ಲೂ ನೀವೊಂದು ಕಮಿಟಿ ಮಾಡಿಕೊಂಡು ಜವಾಬ್ದಾರಿ ವಹಿಸ್ಕೊಂಡು ಆ ಜವಾಬ್ದಾರಿ ಅಚ್ಚುಕಟ್ಟಾಗಿ ಮಾಡ್ತಕ್ಕೆ ಮಾಡೋಕ್ಕೆ ನೀವೊಂದು ಕಮಿಟಿ ಮಾಡಿ ಯಾರು ಏನೇನು ಜವಾಬ್ದಾರಿ ಅಂತ ಹೇಳಿ, ನಾನೇನು ಬೇಕೋ ನಂಗೆ ಜವಾಬ್ದಾರಿ ಕೊಟ್ಟು ನಮ್ಮ ಅಧಿಕಾರಿಗಳು ಏನೇನು ಬೇಕೋ ಅದನ್ನು ನಾನು ಮಾತಾಡಿ ಪರ್ಸನಲಾಗಿ ಅದನ್ನು ವ್ಯವಸ್ಥೆ ಮಾಡಿಕೊಡ್ತೀನಿ. ಮುಂಬರುವ ದಿನಗಳಲ್ಲಿ ಮೊನ್ನೆ ಜಿಲ್ಲಾ ಮಟ್ಟದ ಸಾಹಿತ್ಯ ಸಮ್ಮೇಳನವನ್ನು ಮಾಡಿದ್ದೀರಿ. ಸೊ ತುಂಬ ಅಚ್ಚುಕಟ್ಟಾಗಿ ತುಂಬ ಒಂದು ಇದರಲ್ಲಿ ಖಂಡಿತವಾಗ್ಲೂ ಮಾಡಿಕೊಡ್ತೀನಿ ಅಂತ ಹೇಳ್ತಾ, ಇಡೀ ನಮ್ಮ ತಾಲೂಕು ಆಡಳಿತ, ಇಡೀ ನನ್ನ ಕುಟುಂಬ ನಿಮ್ಮ ಜೊತೆಲಿ ಇದ್ದೀವಿ, ನಿಮ್ಮ ಜೊತೆಲಿ ಇರ್ತೀವಿ. ಇದಕ್ಕೆ ಅದ್ಧೂರಿ ಕಾರ್ಯಕ್ರಮ ಮಾಡಿ ಎಲ್ಲರ ಮೆಚ್ಚುಗೆಯನ್ನು ಗಳಿಸ್ಲಿಕ್ಕೆ ನಾವು ಸದಾ ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಈ ಪೂರ್ವಭಾವಿ ಸಭೆಗೆ ಬಂದು ತಾವೆಲ್ಲ ಸಲಹೆ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ, ಸೊ ಖಂಡಿತ ನೀವು ಮುಂದುವರಿಸಿ, ನಾನು ಮಿಕ್ಕಿದ್ದೆಲ್ಲ ಮಾತಾಡಿ ಏನು ವ್ಯವಸ್ಥೆ ಬೇಕೋ ಎಲ್ಲ ವ್ಯವಸ್ಥೆಯನ್ನು ನಾನು ಮಾಡಿಕೊಡ್ತೀನಿ. ಈ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರನ್ನ ನಮ್ಮ ತಾಲೂಕಿನ ಒಂದು ಹಿರಿಯರು ಮತ್ತು ನಂಗಲಿ ಗ್ರಾಮಸ್ಥರು ಮತ್ತು ಗಡಿಭಾಗದ ಗ್ರಾಮಸ್ಥರು ಮತ್ತು ಅವರದೇ ಆರ್ತಕ್ಕಂಥ ಕೊಡುಗೆ, ಸ್ಟೇಷನ್ಗೆಲ್ಲ ಜಾಗ ಕೊಟ್ಟು ಸ್ಕೂಲ್ಗೆಲ್ಲ ಜಾಗ ಕೊಟ್ಟಿರ್ತಕ್ಕಂಥವ್ರು we are Prabhakar Gupta ಅನ್ನೋನ್ನ ಅಧ್ಯಕ್ಷತೆಯನ್ನು ಮಾಡ್ತಾ ಇದ್ದಾರೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.